ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು ಜಲ್ಲಿ ರೋಡು ಸ್ನೇಹಿತರೆ, ಒಂದು ಐನೂರು ಮೀಟ್ರು ಡಾಂಬಾರ್ ರೋಡಿಂದ. ಇದು ಬಂದು ಬ್ಲ್ಯಾಕ್ ಸಾಯಲು. ಇದು ಬಂದು ಒಂದು ಎಕರೆ ಇಪ್ಪತ್ತೇಳು ಕುಂಟೆ ಲ್ಯಾಂಡು ಸ್ನೇಹಿತರೆ. ಒಂದು ಎಕರೆಗೆ ಇವರು ಇಪ್ಪತ್ತೆರಡು ಲಕ್ಷ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈ ಮಣ್ಣಲ್ಲಿ ನೀವು ಅಡಿಕೆ, ತೆಂಗು, ಬಾಳೆ ಏನು ಬೇಕಾದ್ರೂ ಬೆಳ್ಬೋದು. ನೋಡಿ, ಊರು ಪಕ್ಕದಲ್ಲೇ ಇದೆ, ಹಳ್ಳಿ ನೋಡಿ ಕಾಣ್ತಾ ಇರೋದೆ ಅದೇ ಡಾಂಬರ್ ರೋಡ್ ಅಲ್ಲಿಂದೆ ಸ್ನೇಹಿತರೆ. ಇದು ಬಂದು ಟಿ ನರಸೀಪುರದಿಂದ ಬಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ಬಂದರೆ ನಲ್ವತ್ತು ಕಿಲೋಮೀಟ್ರು, ಬೆಂಗಳೂರಿಂದ ಬಂದರೆ ನೂರ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ನೋಡಿ, ಎಲ್ಲ ಚೆನ್ನಾಗಿದೆ, ಒಳ್ಳೆ ಸ್ಪಾಟ್ ಸ್ಕ್ವೈರ್ ಆಗಿದೆ ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Nine eight double four two four two nine four zero. ಸ್ನೇಹಿತರೆ ನೋಡಿ, ಒಂದೇ ಸ್ಕ್ವೇರ್ ಆಗಿ ಇದೇ ರೋಡು ಕಾಣ್ತಿರೋದೆ ಬ್ಲ್ಯಾಕ್ ಸಾಯಲು ನಿಮಗೆ.